ಕನ್ನಡದಲ್ಲಿ ಸೇತುವೆ ಮೇಲೆ ನೀರು ನಿಂತಿತ್ತು. ಇದು ನೋಡಿ ಎಲ್ಲರಿಗೂ ಉಪಕಾರ ಆಗಲಿ ಎಂಬ ಉದ್ದೇಶದಿಂದ ನಾವು ನೆಲ್ಲಿಹುದಿಕೇರಿ ಹುಡುಗರು, ಸಿದ್ದಾಪುರದ ಹುಡುಗರು ಇದ್ದಾರೆ, ನಲವತ್ತು ಎಕರೆ ಕಡೆಯಿಂದ ಬಂದವರಿದ್ದಾರೆ, ಎಲ್ಲರೂ ಸೇರಿ ಇದೀಗ ಸಾರ್ವಜನಿಕರಿಗೆ ಎಲ್ಲರಿಗೂ ಉಪಕಾರ ಆಗಲಿ. ಬೈಕ್ ಸಂಚಾರಕ್ಕೆ ಬಹಳ ತುಂಬಾ ಕಷ್ಟವಾಯಿತಿತ್ತು, ಯಾರಿಗೊಬ್ಬರಿಗೂ ನಡೆಯಕ್ಕೂ ಆಗದ ತರ ಇಲ್ಲಿ ನೀರು ನಿಲ್ತಾ ಇತ್ತು. ಇಲ್ಲಿ ಫುಲ್ ಕೆಸರು ಇದೆಲ್ಲ ಸೇರ್ಬಿಟ್ಟು ಎಲ್ಲ ಇದಾಯಿತು. ನಾವು ಈಗ ಎಲ್ಲ ಕ್ಲೀನ್ ಮಾಡಿ ಎಲ್ಲರಿಗೊಂದು ಉಪಕಾರ ಆಗಲಿ ಎಂಬ ಉದ್ದೇಶದಿಂದ ನಾವು ಇಷ್ಟು ಜನ ಸೇರ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ಈಗ ಎಲ್ಲರೂ ಬಂದಿದ್ದಾರೆ, ನಾವು ಎರಡು ಮೂರು ಜನ ಸೇರಿ ಸ್ಟಾರ್ಟ್ ಮಾಡಿದ್ದೀವಿ. ಅಷ್ಟೊತ್ತಿಗೆ ನೋಡ್ಬಿಟ್ಟು ಎಲ್ಲರೂ ಬಂದು ನೋಡಿದ ತಕ್ಷಣ ಎಲ್ಲರೂ ಸೇರ್ಬಿಟ್ಟು ಈಗ ಎಲ್ಲರೂ ಬಂದು ಇದು ಮಾಡಿದ್ದಾರೆ. ಈಗ ಕಾಫಿ ರೆಸ್ಟೋರೆಂಟ್ ಇಂದ ನಮಗೆ ಟೀ ಇದೆಲ್ಲ ತಂದು ಕೊಟ್ಟಿದ್ದಾರೆ. ಆ ಥರ ನೋಡುವವರು ಒಬ್ಬೊಬ್ರು ಅವರಿಂದ ಕೈಯಿಂದ ಆಗುವ ಸಹಾಯವನ್ನು ಮಾಡ್ತಿದ್ದಾರೆ, ಬಂದು ಹೆಲ್ಪ್ ಮಾಡ್ತಿದ್ದಾರೆ ನಮ್ಮೊಟ್ಟಿಗೆ, ಎಲ್ಲದಕ್ಕೂ ಇದು ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ಕ್ಲೀನಿಂಗ್ ಬಾಕಿ ಇದೆ.
ഇതെന്താ ഹോട്ടല്ല?
ഇവിടെ അവിടെ അല്ലേ, ഇവിടെ ഉള്ളൂ.
ആ ധൈര്യം ഇത് വരില്ലടാ.
ആ ഇത് വെള്ളം
സുബി, വെള്ളം വലിച്ച് അങ്ങോട്ട് കൊണ്ടോ.
ಈ ಕಟ್ಟಾಶು
ಸರ್, ಅದು ಯಾವ ಉದ್ದೇಶದಿಂದ ನೀವು ಮಾಡ್ತಾ ಇದ್ದೀರಾ ಸರ್ ನೀವು ಅದು?
ಏನಿಲ್ಲ ಸರ್, ಇದು ನಮ್ದು ನೆಲ್ಲಿಹುದಿಕೇರಿ ಸಿದ್ದಾಪುರ ರೋಡ್ ಮಧ್ಯೆ ಇರೋದು ಸೇತುವೆ ಇದು. ಇದು ಸಿದ್ದಾಪುರದಿಂದ ಕುಶಾಲನಗರ ಹೋಗುವ ಮೈನ್ ರೋಡು ಇದು.
ಓಕೆ.
ಇಲ್ಲಿ ಫುಲ್ ನೀರು ನಿಂತ್ಬಿಟ್ಟು ಒಬ್ರಿಗೆ ನಡಿಯೋಕ್ಕೂ ಆಯ್ತೈತಿಲ್ಲ, ಒಂದು ಬೈಕಲ್ಲಿ ಹೋಗೋಕ್ಕಾಗೋದಿಲ್ಲ, ಆಟೋ ಹೋಗೋಕ್ಕಾಗೋದಿಲ್ಲ, ಫುಲ್ ನೀರು ಬರ್ತಾ ಇತ್ತು.
ನಾವು ಹಂಗೆ ಒಂದು ಎಲ್ಲರಿಗೂ ಉಪಕಾರ ಆಗ್ಲಿ ಅಂತ ನಾವು ಇದು ಕ್ಲೀನ್ ಮಾಡುವಂತ ಉದ್ದೇಶದಿಂದ ನಾವು ಒಂದು ಮೂರ್ನಾಲ್ಕು ಜನ ಸೇರಿ ಇದು ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ. ಅಷ್ಟೊತ್ತಿಗೆ ಆಟೋದಲ್ಲಿ ಹೋಗ್ತಾ ಇದ್ದ ಶಿಯಾಬ್ ಅವರು ನೋಡ್ಬಿಟ್ಟು ಅವರು ನಿಲ್ಸಿ ಒಟ್ಟಿಗೆ ಸೇರ್ಕೊಂಡ್ರು. ಅಷ್ಟೊತ್ತಿಗೆ ಬರ್ತಾ ರಿಯಾಸು ಬೇರೆ ಗಾಡಿಯಲ್ಲಿ ಬರ್ತಾ ಇದ್ದ, ಅವನು ಇದ್ರೊಟ್ಟಿಗೆ ನಮ್ಮೊಟ್ಟಿಗೆ ಸೇರಿದ್ರು. ಆಟೋ ಬಶೀರು, ಆಟೋ ಆಶಿಮು, ಶಫೀಕ್, ಹರ್ಷಲ್, ಫಿರೋಸು ಎಲ್ಲರೂ ಬಂದು ಸೇರ್ಬಿಟ್ಟು ನಾವು ಒಟ್ಟಿಗೆ ಸೇರಿ ಕ್ಲೀನ್ ಮಾಡ್ತಿದ್ದೀವಿ. ಇದೊಂದು ಮೂರು ಗಂಟೆ ಆಯ್ತು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಗಾಡಿಗಳಲ್ಲಿ ಹೋಗ್ತಿದ್ದಾರೆ. ನೀರು ನಮ್ಮ ಮೇಲೆ ಆರ್ತಾ ಇದೆ, ಆದ್ರೂ ಗಾಡಿ ಒಂದು ಸ್ಲೋ ಮಾಡೋದು ಆ ಥರನೂ ಮಾಡ್ತಾ ಇಲ್ಲ. ಅದ್ರ ಮಧ್ಯೆ ನಾವು ಕ್ಲೀನ್ ಮಾಡ್ತಿದ್ದೇವೆ. ಬೇರೆ ಏನಿಲ್ಲ, ನಮ್ಗೆ ಒಂದು ಇದು ಮಾಡ್ಬೇಕು ಅಂತ ಇರೋ ಒಂದು ಉದ್ದೇಶ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿ ಜನರಿಗೆ ಉಪಕಾರ ಆಗ್ಲಿ ಅಂತ ಅಷ್ಟೇ.
ಓಕೆ, ಧನ್ಯವಾದಗಳು ಸರ್.
Thank you sir.
അവിടെ അടിക്കൊരു ഓട്ടം ഉണ്ടായിടാ.
ಆ ಭಾಳ.
അല്ല,
അതാണ് പണി, അതാണ് പണി. കോരി ചാടണം. ചായ പോയിക്കണ്ട, എന്നിട്ട് ഒരിക്കൽ കൊണ്ട് ഇട്ടടിക്കാം.
വെള്ളം ഷർട്ട് ഇട്ടിട്ടാ വന്ന് ഇവിടെ.
ഓന് പൗസാക്കാൻ.
ಅದು ಪಬ್ಲಿಕ್.
ಜೈ ಕರ್ನಾಟಕ.